Tumakuru ಜಿಲ್ಲೆಯ ಪಾವಗಡ ತಾಲೂಕಿನಲ್ಲಿ ದಿನಾಂಕ 6/1/2025 ಸೋಮವಾರ ರಿಯಲ್ ಎಸ್ಟೇಟ್ ನಾರಾಯಣ ರೆಡ್ಡಿ ಅವರದು ಅಕ್ರಮ ಸಂಬಂಧದ ವಿಚಾರವನ್ನು ಕೆಲವೊಂದು ದಿನಗಳ ಹಿಂದೆ ಗಡಿನಾಡು ನ್ಯೂಸ್ ಪತ್ರಕರ್ತ ರಾಮಾಂಜಿನಪ್ಪರವರು ವರದಿಯನ್ನ ಮಾಡಿದ್ದಕ್ಕೆ ಅದೇ ದ್ವೇಷವನ್ನು ಇಟ್ಟುಕೊಂಡೇ ನಾರಾಯಣ ರೆಡ್ಡಿ ಅವರ ಕುಟುಂಬದವರಾದ ಮಹಿಳೆಯರಿಗೆ ಕುಮ್ಮಕ್ಕು ನೀಡಿ ಪಾವಗಡ ಪಟ್ಟಣದಲ್ಲಿರುವ ನಡು ರಸ್ತೆಯಲ್ಲಿಯೇ ನಾರಾಯಣ ರೆಡ್ಡಿ ಮತ್ತು ಅವರ ಕುಟುಂಬದವರು ಮಹಿಳೆಯರು 3 ಜನ ಸೇರಿಕೊಂಡು ಪತ್ರಕರ್ತನ ಆದಂತಹ ರಾಮಾಂಜಿನಪ್ಪ ಅವರ ಮೇಲೆ ಹಲ್ಲೆ ಮತ್ತು ಅರೆಬೆತ್ತಲೆಗೊಳಿಸಿ ಮಹಿಳೆಯರು ಹಲ್ಲೆ ಮಾಡಿರುತ್ತಾರೆ. ಇದೇ ವಿಷಯವನ್ನು ಇಟ್ಟುಕೊಂಡೆ 7/1/2025 ಮಂಗಳವಾರ ಬೆಳಗ್ಗೆ 12 ಗಂಟೆ ಸಮಯದಲ್ಲಿ ಪಾವಗಡ ತಾಲೂಕಿನಲ್ಲಿರುವ ಪತ್ರಕರ್ತರ ಸಂಘದ ವತಿಯಿಂದ ಪಾವಗಡದಲ್ಲಿರುವ ನಿರೀಕ್ಷಣಾ ಮಂದಿರದಿಂದ ಪಾದಯಾತ್ರೆ ಮೂಲಕ ಶನಿ ಮಹಾತ್ಮ ಸರ್ಕಲ್ ಹತ್ತಿರವರೆಗೂ ಕೂಡ ಪಾದಯಾತ್ರೆ ಸಾಗಿ ಹೋಗಿ ನಂತರ ಸರ್ಕಲ್ನಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ನಂತರ ಪಾದಯಾತ್ರೆ ಮೂಲಕ ವಾಪಸ್ ಬಂದು ಪಾವಗಡ ತಾಲೂಕಿನಲ್ಲಿರುವ ತಾಲೂಕು ಆಫೀಸ್ ಕಚೇರಿ ಹತ್ತಿರಕ್ಕೆ ಬಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಈ ಸಂದರ್ಭದಲ್ಲಿ ಪತ್ರಕರ್ತ ಸಂಘದ ಅಧ್ಯಕ್ಷ ಹನುಮಂತರಾಯಪ್ಪ ಮಾತನಾಡಿದ್ದು ಹೀಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಣ್ಣ, ನಿಧಾನ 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 ನಿಧಾನ. ಘೋಷಣೆ ಕೂಕರ್ ಹೆಂಗೆ?
We want justice. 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 We
ಪತ್ರಕರ್ತರ ಮೇಲಿನ ದೌರ್ಜನ್ಯಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. We want justice. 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 ಬೇಕೇ ಬೇಕು, ಬೇಕೇ ಬೇಕು. ಪತ್ರಕರ್ತರ ಮೇಲೆ ನಡೆಸಿದ ಹಲ್ಲೆಗೆ, ಪತ್ರಕರ್ತರ ಮೇಲೆ ನಡೆಸಿದ ಹಲ್ಲೆಗೆ.
ಈ ದಿನ ಪತ್ರಕರ್ತರ ಸಂಘದ ವತಿಯಿಂದ ಮತ್ತು ಎಲ್ಲ ಪತ್ರಕರ್ತರು ಸೇರಿ ನಮಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ನಿನ್ನೆ ಏನು ಒಬ್ಬ ಪತ್ರಕರ್ತರ ಮೇಲೆ ನಿನ್ನೆ ಹಲ್ಲೆ ನಡೆದಿದೆ, ಅದ್ರ ಬಗ್ಗೆ ನಮಗೆ ಮನವಿ ಸಲ್ಲಿಸಿದ್ದಾರೆ. ನಾವೇನು ಮನವಿ ಸಲ್ಲಿಸಿದ್ರ ಸದರಿ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗೆ ಕಳಿಸ್ಕೊಡ್ತೀವಿ. ಒಂದು ವಿಷಯ. ಆದರೆ ಇಂಥ ಘಟನೆಗಳು ಮರುಕಳಿಸಬಾರದು. ಯಾಕೆಂದ್ರೆ ಯಾರೇ ಆಗಲಿ ಸಮಾಜದಲ್ಲಿ ಯಾರೂ ಸಹ ಕಾನೂನನ್ನು ಕೈಗೆತ್ಕೋಬಾರ್ದು. ಬಟ್ ಇದು
Tumakuru ಜಿಲ್ಲೆ ಇಂದ ಪಾವಗಡ ತಾಲೂಕು ಪತ್ರಕರ್ತರ ಸಂಘ, ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ. ವಿಷಯ: ಪತ್ರಕರ್ತರ ಮೇಲಿನ ಹಲ್ಲೆ ಖಂಡಿಸಿ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 6/1/2025 ಸಾಯಂಕಾಲ 5 ಗಂಟೆ ಸಮಯದಲ್ಲಿ ಪಟ್ಟಣದ ಟೋಲ್ಗೇಟ್ ಬಳಿ ಗಡಿನಾಡು ಮಿತ್ರ ಪತ್ರಿಕೆ ಸಂಪಾದಕರು ಹಾಗೂ ಪತ್ರಕರ್ತರಾದ ರಾಮಾಂಜನಪ್ಪರ ವಿರುದ್ಧ ಮೂವರು ಮಹಿಳೆಯರು ಹಾಗೂ ನಾರಾಯಣ ರೆಡ್ಡಿ ಎಂಬುವರು ಸೇರಿ ಚಪ್ಪಲಿ ಮತ್ತು ಬೂಟುಗಳಿಂದ ಒದ್ದು ಹೀನಾಯವಾಗಿ ಹೊಡೆದು ಬಟ್ಟೆಗಳನ್ನು ಹರಿದು ಸಾರ್ವಜನಿಕ ಸ್ಥಳದಲ್ಲಿಯೇ ಅವಮಾನ ಮಾಡುವ ಜೊತೆಗೆ ನಿನ್ನನ್ನು ಸೇರಿ ನಿಮ್ಮವರನ್ನು ಕರೆಯಿಸುವ.
ಇದೇ ಸಂದರ್ಭದಲ್ಲಿ ನಗರದಲ್ಲಿರುವಂತಹ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಮಾತನಾಡಿದ್ದು ಹೀಗೆ.
100ಕ್ಕೆ 100ರಷ್ಟು ನಾವು ರಕ್ಷಣೆ ಕೊಡ್ತೀವಿ, ಅದನ್ನು ತಡಿತೀವಿ.
ಪಾಪ ಅವರು ಅಮ್ಮ ಹೋಗಿ ಫೋನ್ ತಗೊಂಡು ಒಂದ್
ಇದು ಒಂದು. ಇದು ಎರಡನೇದು, ನಮಗೆ ವಿಚಾರ ಗೊತ್ತಾಗಿದ ತಕ್ಷಣ ಇಮಿಡಿಯೇಟ್ ಆಗಿ ಕ್ಷಣ ಮಾತ್ರದಲ್ಲಿ ನಾವು ಆಕ್ಷನ್ ತಗೊಂಡಿದ್ದೀವಿ. ಕಾನೂನು ಪ್ರಕ್ರಿಯೆ ಏನಿದೆ ಅದು ಅದ್ರ ಪ್ರಕಾರ ನಾವು ಜರುಗಿಸಿದ್ದೀವಿ. ಈಗಾಗಲೇ ಕೂಡ ನಾರಾಯಣ ರೆಡ್ಡಿ ಅವರು ಮಧುಗಿರಿ ಜೈಲಿನಲ್ಲಿ ಇದ್ದಾರೆ. ಅದಕ್ಕೋಸ್ಕರ ನಿಮ್ಗೆ ಹೇಳೋದು, ಇಂಥದ್ದೊಂದು ಘಟನೆ ಮರುಕಳಿಸಬಾರ್ದಂತ ಜವಾಬ್ದಾರಿ ಎಲ್ಲರ ಮೇಲೆ ಇದೆ.
ಇನ್ನೊಂದ್ಸರಿ ನಿಮ್ ಗಮನಕ್ಕೆ ದಯಮಾಡಿ ಎಲ್ಲ ಅವ್ರ ಪಾಪ ಹೋಗಿ ಫೋನ್ ಕೊಡಿ ಕೊಡಿ ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ಕೋಬೇಕಂದ್ರೆ ಫೋನ್ ಕೊಡ್ಬೇಡ ಅಂತ ಹೇಳಿ ಅವ್ರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಸರ್.
ಬೆದರಿಸ್ತಾ ಇದಾರೆ ಎಲ್ಲಾರ್ನ.
ಅಂತವ್ರದ್ದು ಯಾಕಂದ್ರೆ ಪಾಪ ಅವ್ರಿಗೆ ಫೋನ್ ಇಲ್ಲ, ಫೋನ್ ಎಲ್ಲ ಹೊಡೆದು ಹಾಕಿದ್ದಾರೆ.
ಗೂಂಡಾ ಆಕ್ಟ್ ಮಾಡ್ಬೇಕು, ಗಡಿಪಾರ್ ಮಾಡ್ಬೇಕು ಸರ್. ಮಾಡ್ತೀವಿ. ಏನೇನು.
ಈ ಸಂದರ್ಭದಲ್ಲಿ ಪತ್ರಕರ್ತರು ಭಾಗಿಯಾಗಿದ್ದು, ಪತ್ರಕರ್ತರ ಸಂಘದ ಅಧ್ಯಕ್ಷ ಹನುಮಂತರಾಯಪ್ಪ ಮತ್ತು ತಾಲೂಕಿನಲ್ಲಿರುವ ಎಲ್ಲ ಪತ್ರಕರ್ತರು ಕೂಡ ಸಾಥನ ನೀಡಿದ್ದಾರೆ. Bureau report Shivananda, BV5 news Kannada, Pavagada.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.